ನಮಸ್ಕಾರ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅನಿಸುತ್ತೆ. ಸಾಕಷ್ಟು ಮಾಹಿತಿಗಳು ಸರ್ ಟಿವಿಯಲ್ಲಿ ಬರ್ತಾಯಿದ್ರಿ, ಭಾಳ ವಿಚಾರ ಹೇಳ್ತಾಯಿದ್ರಿ, ನಾವು ಡೈರಿಯಲ್ಲಿ ಬರೆದಿಟ್ಕೊಂಡಿವಿ ಅಂತ ಕೆಲವರು ಹೇಳ್ತಾರೆ. ಇದು ದೊಡ್ಡ ಸಮುದ್ರ, ಇದರಲ್ಲಿ ಎಷ್ಟು ನೀರು ತೆಗೆದು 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 ನಿಮಗೆ ಕೊಟ್ಟರೂ ಕೂಡ ಸಮುದ್ರದಲ್ಲಿ ಕಮ್ಮಿ ಆಗಲ್ಲ. ಈ jyotish ಅನ್ನೋದು ಖಂಡಿತ ಎದುರಿಸುವಂಥ ಕಲೆ ಅಲ್ಲ, ಮನುಷ್ಯನಿಗೆ ಧೈರ್ಯ ಕೊಡುವಂತಹ ಕಲೆ. ಆ ಧೈರ್ಯ ಎಲ್ಲ ರೀತಿಯಲ್ಲೂ ಸಿಗುತ್ತೆ. ಬನ್ನಿ, ಇವತ್ತು ಉತ್ತರಾಷಾಢ ನಕ್ಷತ್ರದ ಬಗ್ಗೆ ನೋಡೋಣ. ಉತ್ತರಾಷಾಢ ನಕ್ಷತ್ರ ಧನುಸ್ಸು ರಾಶಿಯಲ್ಲಿ ಒಂದು ಪಾದ ಬರುತ್ತೆ, ಅಂದರೆ ಮೊದಲನೇ ಪಾದ. ಮಕರ ರಾಶಿಯಲ್ಲಿ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಬರುತ್ತೆ. ಬೇ, ಬೋ, ಜಾ, ಜಿ ಅಕ್ಷರಗಳಲ್ಲಿ ಯಾರ್ದಾರು ಹೆಸರಿದ್ದರೆ ಉತ್ತರಾಷಾಢ ನಕ್ಷತ್ರದವರು ಆಗ್ತಾರೆ. ಜಯಂತಿ, ಜೀವನ್ನು, ಜಮುನಾ, ಜಾನ್ವಿ ಈ ರೀತಿಯೆಲ್ಲ ಇಟ್ಟಿರ್ತಾರೆ. ಮತ್ತೆ ಮತ್ತೆ ಹೇಳ್ತೀನಿ, ನಕ್ಷತ್ರದ ಪ್ರಕಾರ ಹೆಸರಿಟ್ಟಿದ್ದವ್ರಿಗೆ ಇದೆಲ್ಲ ಭಾಳ ಕ್ಲೋಸಾಗಿ ಬರುತ್ತೆ. ಸರ್ ನನ್ನ ಹೆಸರು ಅದು, ಆದರೆ ನೀವು ಹೇಳಿದ್ದು ಯಾವುದು ಸರೋಗಿಲ್ಲ ಅಂದರೆ ಖಂಡಿತ ನಿಮ್ಮ ನಕ್ಷತ್ರ ಬೇರೆ ಇರುತ್ತೆ. ಹುಟ್ಟಿದ ಸಮಯಕ್ಕೆ ಹಿಂದಿನ ಕಾಲದಲ್ಲಿ ರಾಜರು, ಬ್ರಾಹ್ಮಣರು, ರಾಜ್ಯದ ಮುಖ್ಯಸ್ಥರಿಗೆ ಮಾತ್ರ ಜಾತಕ ಬರೀತಾಯಿದ್ರು. ಬೇರೆಯವ್ರಿಗೆಲ್ಲ ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಅಂತೀವಿ. ಒಂದು ನಕ್ಷತ್ರ ಇದ್ದರೆ ಅದಕ್ಕೆ 4 ಅಕ್ಷರಗಳಿರುತ್ತೆ, ಅದನ್ನ ಇಟ್ಟು ಕಳಿಸ್ಬಿಡೋರು. ಆಮೇಲೆ ಏನೋ ಒಂದು ಆರೋಗ್ಯ ತಪ್ಪಿತು, ಅಥವಾ ಏನೋ ಒಂದು ಗಾಡಿ ತೊಗೋಬೇಕು, ಅಥವಾ ಏನೋ ಒಂದು ಹೊಲ ಗದ್ದೆ ತೊಗೋಬೇಕು, ಮದುವೆ ಆಗಬೇಕು ಅಂದಾಗ ಅವ್ರು ಬಂದು ಕೇಳಿದಾಗ ಆ ನಕ್ಷತ್ರಗಳನ್ನ ಇಟ್ಕೊಂಡು ಮಾಡ್ತಾಯಿದ್ರು. ಇವತ್ತಿಗೂ ಕೂಡ ನಾನು ಹೇಳ್ತೀನಿ, ನಕ್ಷತ್ರ ಹೊಂದಾಣಿಕೆ ಮಾತ್ರ ಇಟ್ಕೊಂಡು ಮದುವೆ ಮಾಡೋರು ಭಾಳ ಜನ ಇದ್ದಾರೆ. ಅದಕ್ಕೆ ಪ್ರಾಬ್ಲಮ್ಸ್ ಭಾಳ ಬರೋದು. ನಕ್ಷತ್ರ ಅನ್ನೋದು ಒಂದು ಅಂಗ ಅಷ್ಟೇ. ಅದು ನಕ್ಷತ್ರ ಅನ್ನೋದು ಅನ್ನ ಆಗುತ್ತೆ, ಸಾಂಬಾರು ಆಗಲ್ಲ, ಪಲ್ಯ ಆಗಲ್ಲ, ಬರೀ ಅನ್ನ ಇಟ್ಕೊಂಡು ತಿನ್ನೋದಕ್ಕೂ ಆಗಲ್ಲ. ಅದೆಲ್ಲ ಸೇರಬೇಕು, ಬೆರಕೆ ಆಗಬೇಕು, ಆದರೆ ಅನ್ನ ಮುಖ್ಯ. ಆ ರೀತಿ ನಕ್ಷತ್ರದ ಗುಣಗಳೇನಿರುತ್ತೆ ಅದನ್ನು ತಗೋಬೇಕು. ಜಾತಕವನ್ನು ನೋಡಿ ಅದರ ಪ್ರಕಾರ ಹೊಂದಾಣಿಕೆ ಮಾಡಬೇಕು. ನೋಡೋಣ ಉತ್ತರಾಷಾಢ ನಕ್ಷತ್ರದವ್ರು ಹೇಗಿರ್ತಾರೆ. ಭಾಳ ಆಕರ್ಷಕವಾಗಿರ್ತಾರೆ, ಒಂಥರ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ. ಕೆಲವರಿಗೆ ಡಿಕ್ಟೇಟರ್ಶಿಪ್ ಅಂತೀವಿ, ನಾನು ಹೇಳಿದ್ದೆ ಕರೆಕ್ಟು ಅಂತ ಹೇಳುವಂಥ ಗುಣ ಕೂಡ ಅವರಲ್ಲಿ ಹೆಚ್ಚಾಗಿರುತ್ತೆ. ಮತ್ತು ಚೆನ್ನಾಗಿ ಮಾತಾಡ್ತಾರೆ, ಅವ್ರಿಗೆ ಮಾತು ಶುರು ಮಾಡೋದು ಕಷ್ಟ. ನಮ್ಮಲ್ಲಿ ಸಾಧಾರಣವಾಗಿ ಟ್ಯೂಬ್ಲೈಟ್ ಅಂತೀವಿ ಹಳೆ ಕಾಲದಲ್ಲಿ. ಈಗಿನ ಕಾಲ ಟ್ಯೂಬ್ಲೈಟ್ ಬೇಗ ಬಂದ್ಬಿಡುತ್ತೆ ಬಿಡಿ, ಹಳೆ ಕಾಲದಲ್ಲಿ ಟ್ಯೂಬ್ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಬರ್ತಾಯಿತ್ತು. ಆದರೆ ಮಾತು ಲೇಟಾಗಿ ಸ್ಟಾರ್ಟ್ ಮಾಡ್ತಾರೆ, ಮಾತಾಡೋಕ್ಕೆ ಇಷ್ಟಪಡಲ್ಲ. ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ನಿಲ್ಲಿಸೋದೇ ಇಲ್ಲ, ಅಷ್ಟು ಮಾತುಗಾರರಾಗಿರ್ತಾರೆ. ಒಳ್ಳೆ ಸ್ಟ್ರಾಂಗ್ ಬಾಂಡ್ಸು, ಏನೇ ಮಾತಾಡಿದ್ರು ಕೂಡ ಅದರಲ್ಲಿ ಬುದ್ಧಿವಂತಿಕೆ ಇಟ್ಕೊಂಡು ಮಾತಾಡುವಂಥ ಗುಣ ಅವರಲ್ಲಿ ಇರುತ್ತೆ. ಅಣ್ಣ, ತಮ್ಮ, ಅಕ್ಕ, ತಂಗಿ, ಮನೆಯವರು ಇವ್ರ ಬಗ್ಗೆ ಎಲ್ಲ ಭಾಳ ಆಸಕ್ತಿ. ಹೋಗ್ತಾ ಹೋಗ್ತಾ ವಯಸ್ಸಲ್ಲಿ ಭಾಳ ಎಲ್ಲರನ್ನೂ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಒಂದು ಗುಣ ಇರುತ್ತೆ. ಖಂಡಿತ ಹೆಂಡತಿ ಮಕ್ಕಳ ಮೇಲೆ ಕೂಡ ಅಷ್ಟೇ ಆಸಕ್ತಿ ಇರ್ತಕ್ಕಂಥ ಗುಣದವರು ಉತ್ತರಾಷಾಢ ನಕ್ಷತ್ರದವರು.
ದೊಡ್ಡ ಹಣೆ ಇರುತ್ತೆ, ಎತ್ತರವಾಗಿರ್ತಾರೆ, ಸ್ವಲ್ಪ ದಪ್ಪಕ್ಕೂ ಇರ್ತಾರೆ, ಗುಂಡು ಮುಖ ಇರುವಂತಹ ಸಾಧ್ಯತೆ ಇದೆ. ಚಿಕ್ಕ ವಯಸ್ಸಲ್ಲಿ ಒಂಥರ ಚಾರ್ಮಿಂಗ್ ಆಗಿರ್ತಾರೆ, ಊಟ ಪ್ರಿಯರು ಭಾಳ. ಊಟ, ಸಂಗೀತ, ಕಲೆ, ನಾಟ್ಯ, ಬಟ್ಟೆ, ಬರೆ, ಲೈಫ್ನ ಎಂಜಾಯ್ ಮಾಡೋದಕ್ಕೊಂದು ನಕ್ಷತ್ರ ಇದ್ದರೆ ಅದು ಉತ್ತರಾಷಾಢ ನಕ್ಷತ್ರ ಅಂತ ಕೂಡ ಖಂಡಿತ ಹೇಳ್ಬೋದು. ಕೆಲವೊಮ್ಮೆ ಸೆನ್ಸಿಟಿವ್, ಭಾಳ ಮೂಡಿ, ಅಂದರೆ ಅವ್ರನ್ನ ಹೆಂಗೆ ಮಾತಾಡ್ಸೋದು, ಕೋಪವಾಗಿರ್ತಾರ ಸಮಾಧಾನವಾಗಿರ್ತಾರ ಅಂತ ಮನೆಯವ್ರಿಗೆ ಗೊತ್ತಿರೋದಿಲ್ಲ. ಏನು ಅಂದ್ಕೊಳ್ಳಲ್ಲ ಅಂತ ಮಾತಾಡೋಕೆ ಹೋದಾಗ ಬೈದ್ಬಿಡ್ತಾರೆ, ಅಯ್ಯೋ ಏನು ಅಂದ್ಕೊಂಡ್ಬಿಡ್ತಾನೆ ಅಂತ ಮಾತಾಡೋಕೆ ಹೋದಾಗ ತಮಾಷೆ ಮಾಡ್ಕೊಂಡು ಅವರೇ ಚೆನ್ನಾಗಿರ್ತಾರೆ. ಇದ್ರೂ ಕೂಡ ತಾಯಿ ಹತ್ರ ಭಾಳ ಕ್ಲೋಸ್ ಆಗಿರ್ತಕ್ಕಂಥ ಚಾನ್ಸಸ್ ಇದೆ. ಅವರ ಕ್ಯಾರೆಕ್ಟರ್ನ ಜಡ್ಜ್ ಮಾಡೋದೇ ಸ್ವಲ್ಪ ಕಷ್ಟ. ಆದುದರಿಂದ ಸ್ವಲ್ಪ ಅವ್ರನ್ನ ಒಂದು ದಿವಸ, 2 ದಿವಸ, 3 ದಿವಸ ನೋಡಿನೇ ನಂತರ ಅವ್ರನ್ನ ಪಳಗಿಸ್ಕೋಬೇಕು. ಬಹಳ ಜನ ಸ್ನೇಹಿತರು ಹೊರಗಡೆ ಬೇರೆ, ಅವರು ಡಬಲ್ ಆ್ಯಕ್ಟಿಂಗ್ ಸ್ವಲ್ಪ, ಮನೆಯಲ್ಲೇ ಒಂಥರ ಇರ್ತಾರೆ, ಹೊರಗಡೆ ಒಂಥರ ಇರ್ತಾರೆ. ಹೊರಗಡೆ ಬಹಳ ಸ್ನೇಹಿತರು ಇರ್ತಕ್ಕಂಥ ಜಾತಕವಾಗಿರುತ್ತೆ. ಕೆಲವು ಮಕ್ಕಳು ಚಿಕ್ಕ ವಯಸ್ಸಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ದಾರಿ ತಪ್ಪೋಗುವಂತಹ ಸಾಧ್ಯತೆಗಳಿರುತ್ತೆ. ಕುಡಿಯೋ ಅಭ್ಯಾಸ ಆಗ್ಬೋದು, ಬೇರೆ ಏನಾದ್ರು ಅಭ್ಯಾಸಗಳಾಗ್ಬೋದು, ಬಂದ್ಬಿಡೋ ಸಾಧ್ಯತೆ, ಹೆಣ್ಮಕ್ಳು ಕೂಡ ಬಂದ್ಬಿಡೋ ಸಾಧ್ಯತೆ ಇರುತ್ತೆ. ಅದನ್ನೆಲ್ಲ ನಕ್ಷತ್ರದ ಫಲ ಅಂತ ಅದಕ್ಕಿತ್ತು ನಕ್ಷತ್ರ ಹೇಳುತ್ತೆ ನಾನು ಕೊಡದೆ ಅಂತ ಹೇಳಬೇಡಿ. ನಕ್ಷತ್ರ ಒಳ್ಳೆಯದು ತೋರಿಸುತ್ತೆ, ಕೆಟ್ಟದ್ದು ತೋರಿಸುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಆರಿಸ್ಕೋಬೇಕು. ದಾರಿ ಆ ಕಡೆ ಹೋಗುತ್ತೆ, ನೀವು ಬಲಭಾಗಕ್ಕೆ ಹೋಗ್ಬೇಕಾ ಎಡಭಾಗಕ್ಕೆ ಹೋಗ್ಬೇಕಾ? ನೀವು ಎಡಭಾಗಕ್ಕೆ ಹೋದರೆ ಎಲ್ಲೋ ಹೋಗಿ ಹಳ್ಳಕ್ಕೆ ಬೀಳ್ತೀರಾ, ಬಲಭಾಗಕ್ಕೆ ಹೋದರೆ ನೀವು ಹೋಗಿ ಊರು ಸೇರ್ತೀರಾ. ಆದರೆ ಎಡಭಾಗದ ರಸ್ತೆ ಚೆನ್ನಾಗಿ ಕಾಣುತ್ತೆ, ಅದರಲ್ಲಿ ಭಾಳ ಜನ ಹೋಗಿ ಬಿದ್ದಿರ್ತಾರೆ. ಅದರಿಂದ ನೀವು ಆ ರೀತಿ ಹೋಗಬಾರ್ದು. ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ commerce, management, administration, computer science, journalism ಇದೆಲ್ಲ ಓದಿರ್ತಕ್ಕಂಥವ್ರು ಭಾಳ ಜನ ಇರ್ತಾರೆ. ಟೆಕ್ನೋ ಕಮರ್ಷಿಯಲ್ ಅಂತೀವಿ, ಅರ್ಧ ಟೆಕ್ನಿಕಲ್ ಕಮರ್ಷಿಯಲ್ ಎರಡೂ ಮಾಡಿರ್ತಕ್ಕಂಥವ್ರು ಕೂಡ ಭಾಳ ಜನ ಇರ್ತಾರೆ. ಸ್ವಲ್ಪ ಇಂಟ್ರೋವರ್ಟ್ ಕ್ಯಾರೆಕ್ಟರ್ಸೇ ಅವರು. ಅಂದರೆ ಧನುಸ್ಸು ರಾಶಿಯಲ್ಲಿ ಒಂದನೇ ಪಾದದವರು ಸ್ವಲ್ಪ ಎಕ್ಸ್ಟ್ರೋವರ್ಟ್, ಅಂದರೆ ಹೊರಗಡೆ ಪ್ರಪಂಚನ ಓಡಾಡಿ ಕೆಲಸ ಮಾಡೋರಾದರೆ, ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ 2, 3, 4ನೇ ಪಾದದವರು ಸ್ವಲ್ಪ ಸ್ವಾಭಾವಿಕವಾಗಿ ಒಬ್ಬೊಂಟಿಗರು, ಇಂಟ್ರೋವರ್ಟ್ಸ್ ಅಂತ ಕೂಡ ಖಂಡಿತ ಹೇಳ್ಬೋದಾಗಿರುತ್ತೆ. ಲೇಟ್ ಮ್ಯಾರೇಜು, ಯಾವಾಗಲೂ ಮಕರ ರಾಶಿಯವರಿಗೆ ಮಕರ ಲಗ್ನದವರಿಗೆ ಸ್ವಲ್ಪ ಒಬ್ಬರೇ ಮಕ್ಕಳಾದರೂ ಕೂಡ ಲೇಟಾಗಿ ಮದುವೆ ಆಗುವಂತಹ ಸಾಧ್ಯತೆ. ಆರೋಗ್ಯದ ವಿಚಾರ ಬಂದಾಗ ಹೊಟ್ಟೆ ಸಂಬಂಧಪಟ್ಟ ತೊಂದರೆಗಳು, ಸ್ಕಿನ್ನು ಸಂಬಂಧಪಟ್ಟಂಥ ತೊಂದರೆಗಳು, ಈ ಮೊಡವೆಗಳು, ಗುಳ್ಳೆಗಳು ಅಂತೆಲ್ಲ ಹೇಳ್ತೀವಿ. ರಕ್ತ ಶುದ್ಧೀಕರಣ ಕಮ್ಮಿ ಇರುತ್ತೆ. ಸ್ವಲ್ಪ ಚಿಕ್ಕ ಮಕ್ಕಳು ಉತ್ತರಾಷಾಢದವರು ಜಂಕ್ ಫುಡ್ ತಿನ್ನೋದು ಕಮ್ಮಿ ಮಾಡಿದ್ರೆ ಬರುವ ಕಾಲಗಳಲ್ಲಿ ಅವ್ರಿಗೆ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುವಂಥ ಸಾಧ್ಯತೆ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ಏನು ತೊಗೊಳ್ತೀವೋ ಅದರ ಪರಿಣಾಮ ಹೆಚ್ಚಾಗಿ ಬೀಳುವಂಥ ಸಾಧ್ಯತೆ ಇರುತ್ತೆ. ಡೇರ್ ಡೆವಿಲು ಅದೇ ಹೇಳಿದ್ನಲ್ಲ, ಮಾಡಿದ್ರೆ ಒಟ್ಟಿಗೆಲ್ಲ ಚಚ್ಚಿ ಬಿಸಾಕೋದು, ಇಲ್ಲಾಂದರೆ ಏನೂ ಮಾಡೋದಿಲ್ಲ. ಸೋಮಾರಿತನ ಕೂಡ ಇರುತ್ತೆ.
ಆ ಸೋಮಾರಿತನವನ್ನು ಹೋಗ್ಲಾಡ್ಸ್ಕೋಬೇಕು. ಉತ್ತರಾಷಾಢ ನಕ್ಷತ್ರ ಸೂರ್ಯನ ನಕ್ಷತ್ರ. ಸೂರ್ಯನ ನಕ್ಷತ್ರದಲ್ಲಿ ಹುಟ್ಟಿದವರು ಸೂರ್ಯೋದಯಕ್ಕೆ ಮುಂಚೆ ಇದ್ದರೆ ಜೀವನದಲ್ಲಿ ಅರ್ಧ ಪ್ರಾಬ್ಲಮ್ ಸಾಲ್ವ್, ಅರ್ಧ ಪರಿಹಾರಗಳು ಮಾಡ್ದಂಗೆ. ಅದರಿಂದ ಉತ್ತರಾಷಾಢ ನಕ್ಷತ್ರದವರು ಅಂಟಿಲ್ ಅನ್ಲೆಸ್ ನಿಮ್ಗೆ ಯಾವುದೋ ನೈಟ್ ಶಿಫ್ಟ್ ಕೆಲಸ ಆಯಿತು ಅಥವಾ ಯಾವತ್ತೋ ಒಂದು ದಿವಸ ರಾತ್ರಿ ಲೇಟ್ ಆಯಿತು ಅಂದರೆ ಮಲಿಕೊಳ್ಳಿ, ಇಲ್ಲದಿದ್ದಲ್ಲಿ ಬೇಗ ಮಲಗಿ ಬೇಗ ಎದ್ದರೆ ಉತ್ತರಾಷಾಢ ನಕ್ಷತ್ರದವರಿಗೆ ಸ್ವಾಭಾವಿಕವಾಗಿ ಒಳ್ಳೆಯ ಫಲಗಳು ಸಿಗುತ್ತೆ. ಹೆಣ್ಣು ಮಕ್ಕಳು ಹೆಂಗಿರ್ತಾರೆ? ಈಗ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಅವರು ಕೂಡ ಸ್ವಲ್ಪ ಕೂದಲು ಕಮ್ಮಿ ಇರುತ್ತೆ, ಅಗಲವಾದ ಹಣೆ ಇರುತ್ತೆ, ಆಕರ್ಷಕವಾದಂಥ ಕಣ್ಣುಗಳಿರುತ್ತೆ, ಸ್ವಲ್ಪ ಮೂಗು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥದ್ದಾಗಿರುತ್ತೆ. ಭಾಳ ಭಾಳ ಚೆನ್ನಾಗಿ ಎಲ್ಲರಲ್ಲೂ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರಲ್ಲೂ ಚೆನ್ನಾಗಿ ಸ್ವಾಭಾವಿಕವಾಗಿ ಮೂವ್ ಮಾಡ್ಕೊಂಡಿರ್ತಕ್ಕಂಥ ಗುಣ ಅವರಲ್ಲಿ ಹೆಚ್ಚಾಗಿರುತ್ತೆ. ಡೇರ್ ಡೆವಿಲ್ ಕ್ಯಾರೆಕ್ಟರ್ ಗಂಡು ಮಕ್ಳಿಗಿದ್ದಂಗೆ ಇವ್ರಿಗೂ ಸ್ವಲ್ಪ ಕೆಲವರೆಲ್ಲ ಗಂಡು ಬಿರಿ ಅಂತ ಏನು ಹೇಳ್ಕೊತಾರೆ. ಗಂಡು ಬಿರಿ ಅಂದರೆ ಹೆಣ್ಮಗುನೇ ಜೋರಾಗಿ ನಿಂತ್ಕೊಂಡು ಎಲ್ಲರಿಗೂ ಒಂದು ಮಾರ್ಕೆಟ್ ಪ್ಲೇಸಲ್ಲೇ ಏನೋ ಒಂದು ತಪ್ಪು ನಡೀತು ಅಂತ ಇಟ್ಕೊಳ್ಳಿ, ಎಲ್ಲ ಗಂಡಸರು ಆ ಕಡೆ ಈ ಕಡೆ ಹೋಗ್ತಾ ಇದೆ, ಒಂದು ಹೆಣ್ಣು ನಿಂತ್ಕೊಂಡು ಏನಯ್ಯ ಯಾರಯ್ಯ ಅಂತ ಏನಾದ್ರು ಕೇಳಿದ್ರೆ ಖಂಡಿತ ಉತ್ತರಾಷಾಢ ಅಥವಾ ಸೂರ್ಯನ ಅಂಶ ಏನಾದ್ರು ಅವರಲ್ಲಿ ಖಂಡಿತ ಇರುತ್ತೆ ಅಂತ ಅನ್ಕೋಬೋದು. ಕಂಫರ್ಟಬಲ್ ಆಗಿರ್ತಾರೆ, ಸಂಪಾದನೆ ಮಾಡ್ತಾರೆ, ಇವರು ಕೊಡೋ ಸ್ವಭಾವ ಇರುತ್ತೆ ಎಲ್ಲರಿಗೂ, ಬೇರೆಯವ್ರ ಹತ್ರ ಇವ್ರು ಕೇಳೋ ಸ್ವಭಾವ ಇರಲ್ಲ. ಇವ್ರನ್ನೆಲ್ಲ ಏನಾದ್ರು ಪಬ್ಲಿಕ್ ಅಮೌಂಟು, ಪಬ್ಲಿಕ್ ದುಡ್ಡು ಇವ್ರ ಕೈಯಲ್ಲಿ ಕೊಟ್ಬಿಟ್ರೆ ಎಲ್ಲ ದಾನ ಧರ್ಮ ಮಾಡ್ಬಂದ್ಬಿಡ್ತಾರೆ. ದುಡ್ಡಿನ ಮೇಲೆ ಕಂಟ್ರೋಲ್ ಇರೋದಿಲ್ಲ, ಹತೋಟಿ ಇರೋದಿಲ್ಲ. ಮದುವೆ ಚೆನ್ನಾಗಾಗುತ್ತೆ, ರಿಲಿಜಿಯಸ್ ಆಗಿರ್ತಾರೆ. ತೀರಾ ಪೂಜೆ ಪುನಸ್ಕಾರ ಇಲ್ಲ ಅಂದರೂ ಕೂಡ ಧರ್ಮ ನ್ಯಾಯವನ್ನು ಪಡ್ಕೋತಾರೆ ಚೆನ್ನಾಗಿ. ಒಳ್ಳೆ ಮಕ್ಕಳಾಗುವಂತಹ ಯೋಗ ಇವರಲ್ಲಿರುತ್ತೆ. ಆರೋಗ್ಯದ ವಿಚಾರ ಬಂದಾಗ ಸ್ವಲ್ಪ ಹರ್ನಿಯಾ ಬಂತು, ಸ್ಕಿನ್ ಪ್ರಾಬ್ಲಮ್ ಬಂತು, ಸೊಂಟ ನೋವು ಬಂತು, ದಪ್ಪ ಆಗ್ಬಿಟ್ಟಿದ್ದೀನಿ, ಅಸಿಡಿಟಿ ಜಾಸ್ತಿ ಆಗಿದೆ, ಇದೆಲ್ಲ ಇದಕ್ಕೇನು ದಾರಿ? ಖಂಡಿತ ಕಾಯ ವಾಚ ಮನಸ್ಸ ಅಂತೀವಿ. ಗ್ರಹಗಳು ದೇಹದ ಮೇಲೆ, ಮನಸ್ಸಿನ ಮೇಲೆ, ಮಾತಿನ ಮೇಲೆ, ಅದ್ರ ಮೇಲೆ ಕೆಲಸ ಮಾಡೋದು. ಸೊ ಈ ವಿಚಾರಗಳಲ್ಲಿ ಸ್ವಲ್ಪ ದೇವ್ರು ಕೊಟ್ಟಂಥದ್ದು ಏನೋ ಒಂದು ರಾ ಮೆಟೀರಿಯಲ್ ಕೊಟ್ಟು ಕಳಿಸಿರ್ತಾನೆ, ಅದನ್ನು ಕೆಡಿಸ್ಕೊಳ್ದೆ ನಾವು ಚೆನ್ನಾಗಿ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ಒಟ್ಟುಮತ್ತಾಗಿ ಉತ್ತರಾಷಾಢ ನಕ್ಷತ್ರದವರು ದೊಡ್ಡ ದೊಡ್ಡ ಆಫೀಸರ್ಸ್ ಇದ್ದಾರೆ, IAS officers ಇದ್ದಾರೆ, ಪೊಲೀಸ್ ಆಫೀಸರ್ಸ್ ಇದ್ದಾರೆ. ಸೂರ್ಯಗ್ರಹ ಉತ್ತರಾಷಾಢ ನಕ್ಷತ್ರಕ್ಕೆ ಅಧಿಪತಿ ಸೂರ್ಯ. ಉತ್ತರಾಷಾಢ ನಕ್ಷತ್ರದವರು ಕಳ್ಳರೇ ಇಲ್ವಾ ಸರ್, ಜೈಲಲ್ಲೇ ಇಲ್ವಾ ಅಂತ ನೀವು ಕೇಳಿದ್ರು ಕೂಡ ಇದ್ದಾರೆ. ಅದೇ ಹೇಳಿದ್ನಲ್ಲ, ಜಾತಕ ನೋಡಬೇಕು. ಜಾತಕ ನೋಡಿ ಆ ಜಾತಕದಲ್ಲಿ ಯಾವ ಲಗ್ನದಲ್ಲಿ ಹುಟ್ಟಿದ್ದಾರೆ. ಅಣ್ಣ ತಮ್ಮ ಒಂದೇ ಒಂದೇ ಥರ ಇರಲ್ಲ, ಅವಳಿ ಜವಳಿ ಮಕ್ಕಳು ಒಂದೇ ಥರ ಇರೋದಿಲ್ಲ. ನಾವು ಹೇಳೋದು, ನಾನು ಹೇಳೋದ್ನಲ್ಲ, ಹೂಗಳೆಲ್ಲ ಬಿಡಿ ಹೂವು ಹಾಕಿದ್ದೀವಿ ಇಲ್ಲಿ. ಈ ಬಿಡಿ ಹೂವನ್ನ ನೀವು ದಿಂಡು ಕಟ್ತೀರಾ, ಹಾರ ಕಟ್ತೀರಾ, ಅಥವಾ ದೂರ ದೂರ ಒಂದು ಹೂವು ಮೊಳ ಕಟ್ತೀರಾ, ಅದು ನಿಮ್ಮ ಜಾತಕಕ್ಕೆ ಬಿಟ್ಟಿದ್ದು. ಏನೇ ಆಗಲಿ, ಉತ್ತರಾಷಾಢ ನಕ್ಷತ್ರ ವಿಶೇಷವಾದ ನಕ್ಷತ್ರ, ಸೂರ್ಯನ ನಕ್ಷತ್ರ. ಹಲವಾರು ಜನಕ್ಕೆ ಸರ್ಕಾರದ ಉದ್ಯೋಗ ಸಿಗುವಂಥ ಸಾಧ್ಯತೆ ಇರುವಂಥ ನಕ್ಷತ್ರ. ಕುಲದೇವತೆ ದರ್ಶನ ತಪ್ಪದೆ ನೀವು ಮಾಡ್ಕೊಂಬಂದರೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಾದಂತಹ ಸುಖ, ಸೌಕರ್ಯ, ಸೌಲಭ್ಯ, ಆಯುಷ್ಯ, ಆರೋಗ್ಯ ಖಂಡಿತ ಸಿಗುತ್ತೆ. ನಮಸ್ಕಾರ. ಉತ್ತರಾಷಾಢ ನಕ್ಷತ್ರದಲ್ಲಿ 4 ಪಾದಗಳಿದೆ ಅಂತ ಹೇಳಿದೆ. ಮೊದಲನೇ ಪಾದವರು ಧನುಸ್ಸು ರಾಶಿಯಲ್ಲಿ ಹುಟ್ಟಿರ್ತಾರೆ. ಬುದ್ಧಿವಂತರು, ಭಾಳ ಬುದ್ಧಿವಂತರು, ಗುಣವಂತರು ಕೂಡ ಇರ್ತಾರೆ. ಸ್ವಲ್ಪ ಹೆಣ್ಮಕ್ಳಾದರೆ ಅತ್ತೆ ಮನೆಗೆ ಸರಿಯಾಗಿ ಅಡ್ಜಸ್ಟ್ ಆಗೋದಿಲ್ಲ. ಗಂಡನ ಜೊತೆ ಚೆನ್ನಾಗಿದೆ ಸರ್, ಅತ್ತೆ ಮನೆ ಸರಿ ಇಲ್ಲ ಅಂತಾರಲ್ಲ, ಆ ರೀತಿ ಇರುತ್ತೆ. ಸ್ವಲ್ಪ ಕೋಪ ತಾಪಗಳನ್ನು ಕಮ್ಮಿ ಮಾಡ್ಕೊಳ್ಳೋದು ಉತ್ತಮ. ಉತ್ತರಾಷಾಢ ಎರಡನೇ ಪಾದದವರು ಚಾಟರ್ ಬಾಕ್ಸು, ನಾನು ಹೇಳಿದ್ನಲ್ಲ, ಮಾತೇ ಆಡೋಲ್ಲ, ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಮಾತಾಡ್ತಾನೇ ಇರ್ತಾರೆ ಅಂತ ಹೇಳ್ತೀವಿ. ಒಳ್ಳೆ ಅಡ್ಮಿನಿಸ್ಟ್ರೇಟರ್ಸು, ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಕೂಡ. ಅವ್ರ ಮುಂದೆ ನಿಲ್ಲಿಸಿ ಏನು ಕೆಲಸ ಕೂಡ ನಾವು ಖಂಡಿತ ಮಾಡ್ಬೋದಾಗಿರುತ್ತೆ. ಸ್ವಲ್ಪ ಜಿಪುಣರು, ಎಲ್ಲೇ ಹೋಟ್ಲ್ಗೆ ಹೋದರೂ ಏನೇ ಮಾಡಿದ್ರು. ಇನ್ನು ಕೆಲವು ಮೂರನೇ ಪಾದದವರು ಎಲ್ಲ ತಾವೇ ಖರ್ಚು ಮಾಡಿದ್ರೆ, ಎರಡನೇ ಪಾದದವರು ಸ್ವಲ್ಪ ಬೇರೆಯವ್ರ ಕೈಯಲ್ಲಿ ಖರ್ಚು ಮಾಡಿಸ್ತಾರೆ. ಉತ್ತರಾಷಾಢ ಮೂರನೇ ಪಾದದವರು ಸ್ವಲ್ಪ ಅಹಂಕಾರ ಇರ್ತಕ್ಕಂಥವ್ರೆ. ಕೋಪ ಅಹಂಕಾರ ಎರಡು, ನನಗೇನು ಕಮ್ಮಿ ನಾನು ಮಾಡ್ಕೋತೀನಿ ಅನ್ನೋದು. ಜಂಬಕ್ಕೋಸ್ಕರ ಆದರೂ ಖರ್ಚು ಮಾಡಿ ಎಲ್ಲರಲ್ಲೂ ಹೆಸರು ಪಡ್ಕೋಬೇಕು ಅಂತ ಖರ್ಚು ಮಾಡೋರು ಇರ್ತಾರೆ. ಸ್ವಲ್ಪ ದಪ್ಪಕ್ಕಿರ್ತಾರೆ, ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ತಗೊಳ್ಳೋದಿಲ್ಲ. ಸ್ವಲ್ಪ ಶುಗರ್ ಬಂದ್ಬಿಡುವಂಥ ಸಾಧ್ಯತೆ ಇದೆ, ಅದ್ರ ಕೇರ್ ತೊಗೋಬೇಕಾಗತ್ತೆ. ಸ್ವಲ್ಪ ಬಟ್ಟೆ ಬರೆ ಅದು ಇದ್ರ ಮೇಲೆ ಭಾಳ ದುಡ್ಡು ಹಾಕ್ಬಿಡ್ತಾರೆ, ಅದನ್ನೆಲ್ಲ ತಡೆಗಟ್ಕೋಬೇಕಾಗತ್ತೆ. ಅವ್ರು ಇವ್ರಿಗೆ ದುಡ್ಡು ಕೊಟ್ಟರೆ ವಾಪಸ್ ಬರಲ್ಲ, ಅದನ್ನು ಕೇರ್ ತೊಗೋಬೇಕಾಗತ್ತೆ. ಉತ್ತರಾಷಾಢ ನಾಲ್ಕನೇ ಪಾದದವರು ಧೈರ್ಯವಂತರು, ಎಲ್ಲ ವಿಷಯನೂ ಎಲ್ಲದರಲ್ಲೂ ಒಂದೊಂದು ಸ್ವಲ್ಪ ವಿಷಯಗಳು ವಿಷಯ ಜ್ಞಾನ ತಿಳಿದಿರ್ತಕ್ಕಂಥವ್ರು, ಅಲ್ಪತೃಪ್ತರು. ಅವರು ಎಕ್ಸ್ಪೆಕ್ಟ್ ಮಾಡಿರೋದು ಎಷ್ಟೋ ಇರುತ್ತೆ, ಒಂದು 500 ರೂಪಾಯಿ ಕೊಡೋ ಕಡೆ 200 ರೂಪಾಯಿ ಅವ್ರು ಕೊಟ್ಬಿಟ್ರು ಕೂಡ ಕೂಲಿಯಾಗಿ ಆಯಿತು ಸರ್ ಸಾಕು ಅನ್ನೋ ಒಂದು ತೃಪ್ತಿ ಅವರಲ್ಲಿರುತ್ತೆ. ಭಾಳ ರಿಲೇಟಿವ್ಸ್ ಎಲ್ಲ ಅವ್ರನ್ನ ಲೈಕ್ ಮಾಡ್ತಾರೆ, ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಭಾಳ ಲೈಕ್ ಮಾಡ್ತಾರೆ. ಬುದ್ಧಿವಂತರು ವಿದ್ಯಾವಂತರು ತೋರಿಸ್ಕೊಳ್ಳಲ್ಲ. ಆದರೆ ಅವ್ರ ಹತ್ರ ಒಮ್ಮೆ ಮಾತಾಡಿದಾಗ ಓ ಇಷ್ಟು ವಿಚಾರ ಗೊತ್ತಿದೆಯಾ ಅಂತ ಬೇರೆಯವರು ಆಶ್ಚರ್ಯ ಪಡುವಂತಹ ಗುಣ ಇರ್ತಕ್ಕಂಥವ್ರು ಉತ್ತರಾಷಾಢ ನಕ್ಷತ್ರದ.